ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೊಮ್ಮೆ ಟ್ಯಾಕಲ್ ಹೌಸಿಗೆ ಬಂದಿದ್ದೀನಿ. ಯಾಕಂದರೆ ಟ್ಯಾಕಲ್ ಹೌಸಲ್ಲಿ ಮತ್ತೆ ಹೊಸ ಪ್ರಾಡಕ್ಟ್ ಬಂದಿದೆ. ಅದೇನಂದರೆ slingshot. ನೀವು slingshot ಬಹಳಷ್ಟು ಜನ ಕೇಳ್ತಾ ಇದ್ರು ನಮಗೆ slingshot ಪ್ರಾಡಕ್ಟ್ ಬಂದರೆ ಹೇಳಿ ಅಂತ. ಸೊ ಅದಕ್ಕೆ ಇವಾಗ ಸ್ಟಾಕ್ ಕೂಡ ಬಂದಿದೆ. ನಾವು ಆಲ್ರೆಡಿ ಇದನ್ನು ಸೇಲ್ ಮಾಡ್ತಾ ಇದ್ದೀವಿ. ಸೊ ಮೂವಿಂಗ್ ಪ್ರಾಡಕ್ಟ್ ಇದೆ ಇದು. ಬಹಳ ದಿನದಿಂದ ವೀಡಿಯೋ ಮಾಡಬೇಕು ಅಂತ ಇದ್ದೆ, ಬಟ್ ಆಗಲಿಲ್ಲ. ಸೊ ಇವತ್ತು ಪ್ರಾಡಕ್ಟ್ ಬಂದಾಗ ನಮ್ಮ ಮುದಸ್ಸಿರ್ ಅವರು ಹೇಳಿದ್ರು ವಿಡಿಯೋ ಮಾಡಬೇಕು ಅಂತ. ಹ್ಞೂ ಅತಿ ಕಡಿಮೆ ಬೆಲೆಗೆ ಟ್ಯಾಕಲ್ ಹೌಸಲ್ಲಿ slingshot ಪ್ರಾಡಕ್ಟು ನಿಮಗೆ ಸಿಗ್ತಾ ಇದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ಪ್ರಾಡಕ್ಟ್ನ ತೋರಿಸ್ತೀನಿ ಬನ್ನಿ, ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಸ್ಲಿಂಗ್ ಶಾಟಲ್ಲಿ ಏನೇನಿರುತ್ತೆ, ಹೇಗೇಗಿರುತ್ತೆ, ಮತ್ತು ನಿಮಗೆ ಗೊತ್ತಾಗುತ್ತೆ ಹೇಗೆ ಆಡ್ಬೋದು ಅಂತ ನಾನು ಹೇಳ್ ನಾನು ಹೇಳ್ತೀನಿ ನಿಮಗೆ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಬಾಕ್ಸ್ ಓಪನ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು ನಮ್ಮಲ್ಲಿ ಸ್ಟಾಕ್ ಎಷ್ಟಿದೆ ಅಂತ. ಬಾಕ್ಸಸ್ ನೀವು ನೋಡ್ಬೋದು. ಸೊ ಹೊಸ ಸ್ಟಾಕ್ ಇದು ಬಂದಿದೆ. ಸೊ ಇದು ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ಅಂತ. ನೋಡಿ, ಸ್ಲಿಂಗ್ ಶಾಟಿಗೆ ಏನೇನು ಪ್ರಾಡಕ್ಟ್ ಬೇಕು ಒಂದು ಬಾಕ್ಸಲ್ಲಿ ಎಲ್ಲ ಬಂದ್ಬಿಡುತ್ತೆ. ಫ್ರೆಂಡ್ಸ್, ನಾನು ಬಾಕ್ಸ್ ಓಪನ್ ಮಾಡಿದೆ. ಓಪನ್ ಮಾಡಿಬಿಟ್ಟು ಇಲ್ಲಿ ಇಟ್ಟಿದ್ದೀನಿ ನೋಡಿ, ಇಷ್ಟು ಪ್ರಾಡಕ್ಟು ಒಂದು ಬಾಕ್ಸಲ್ಲಿ ಬರುತ್ತೆ. ಸೊ ಅದೇನೇನಂದರೆ ನೋಡಿ, ಹ್ಯಾಂಡ್ ಗ್ಲೌಸ್ ಬರುತ್ತೆ ಗ್ರಿಪ್ಗೋಸ್ಕರ, ಮತ್ತು ರೀಲ್ ಗ್ಲೌಸ್ ಬರುತ್ತೆ, ಇದು ರೀಲ್ ಬರುತ್ತೆ, ಮತ್ತು ಬಾಣ ಅಂದರೆ ಡಾಟ್ ಬರುತ್ತೆ, ಇದು ಕ್ಯಾಟರ್ಪುಲ್ಟ್ ಕ್ಯಾಟರ್ಪಿಲ್ಲರ್ದು ಕವನ ಬರುತ್ತೆ, ಮತ್ತು ಎರಡು ರಬ್ಬರ್ ಬರುತ್ತೆ. ಸೊ ಇಷ್ಟು ಪ್ರಾಡಕ್ಟು ಒಂದು ಬಾಕ್ಸಲ್ಲಿ ಬರುತ್ತೆ. ಇದರ ಬೆಲೆ ಬರೀ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಅಂದರೆ ಸಾವಿರ ರೂಪಾಯಿವರೆಗೂ ನಿಮಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ಫ್ರೆಂಡ್ಸ್ ಬನ್ನಿ, ನಾನು ತೋರಿಸ್ಕೊಡ್ತೀನಿ ಇದು ಹೇಗೆ ಇದು ಹಾಕ್ಕೋಬೇಕು, ಹೇಗೆ ನೀವು ಗ್ರಿಪ್ ಯೂಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ಹಾಕ್ತಾ ಇದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ರೀಲ್ಸ್ ಗ್ಲೌಸು ಹೇಗೆ ನೀವು ಫಿಕ್ಸ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ರೀಲ್ಸ್ ಇದೆ, ಇದು ಗ್ಲೌಸ್ ಇದೆ. ಸೊ ಅದಕ್ಕೋಸ್ಕರ ನೋಡಿ, ಇದು ಸ್ಕ್ರೂಸಲ್ಲಿ ಸ್ವಲ್ಪ ನೀವು ಲೂಸು ಟೈಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, ಈಗ ನನ್ನ ಕೈಯಲ್ಲಿ ಗ್ಲೌಸ್ ಕೂಡ ಹಾಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ನನ್ನ ಕೈಯಲ್ಲಿ ಹ್ಯಾಂಡ್ ಗ್ಲೌಸ್ ಕೂಡ ಹಾಕೊಂಡ್ಬಿಟ್ಟೆ, ಮತ್ತೆ ರೀಲ್ಸ್ ರೀಲ್ಸ್ ಅಡ್ಜಸ್ಟ್ ಮಾಡಿ ರೀಲ್ಸ್ ಗ್ಲೌಸ್ ಕೂಡ ನಾನು ಹಾಕೊಂಡಿದ್ದೀನಿ. ಸೊ ಇದು ನನ್ನ ಕವನ ಇದೆ. ಸೊ ಇದು ಬಂದ್ಬಿಟ್ಟು ಈ ರೀಲ್ಸ್ ಲೈನಲ್ಲಿ ನಾವು ಡಾಟನ್ನು ಫಿಕ್ಸ್ ಮಾಡ್ಕೋಬೇಕು ಈ ಥರ.
ಇಲ್ಲಿ ಕಟ್ಕೊಂಡು
ಸೊ ಆಲ್ರೆಡಿ ನಿಮಗೆ ದಾರ ಇರುತ್ತೆ. ಸೊ ಅದರಲ್ಲಿ ನೀವು ಹೇಗೆ ನೀವು ಗಾಳ ಕಟ್ತೀವಲ್ಲ ಅದೇ ಟೈಪಲ್ಲಿ ಇಲ್ಲಿ ಕಟ್ಕೋಬೇಕಾಗುತ್ತೆ ಅಷ್ಟೇ.
ಈ ಥರ ಕಟ್ಕೊಂಡು
ಸಿಂಪಲ್ ಆಗಿದೆ.
ಸಿಂಪಲಾಗಿ ಈ ಥರ ದಾರ ಬರುತ್ತೆ. ಇಲ್ಲಿ ಕಟ್ಕೊಳ್ಬೇಕು, ಕ್ಲೀನಾಗಿ ಕಟ್ಟಬೇಕು.
ಹಾಂ, ಸಿಂಪಲ್ ಆಗಿ ದಾರ ಇರುತ್ತೆ.
ಬರೋ
ಸೊ ಇದರಲ್ಲಿ ಫಿಕ್ಸ್ ಮಾಡಿಕೊಂಡು ಕಟ್ಕೋಬೇಕಷ್ಟೇ. ನಾನು
ಹ್ಞೂ
ಫ್ರೆಂಡ್ಸ್, ನಾನು ಇವಾಗ ಇವಾಗ ನೋಡಿ, ಇದು ಕವನಕ್ಕೆ ನಾವು ರಬ್ಬರ್ ಹಾಕ್ಕೋಬೇಕು. ಸಿಂಪಲ್, ಏನಿಲ್ಲ ಇದು. ಒಂದು ಸೈಡ್ ರಬ್ಬರ್ ಹಾಕೊಂಡ್ರೆ ಇನ್ನೊಂದು ಸೈಡಲ್ಲಿ ರಬ್ಬರ್ ಹಾಕ್ಕೋಬೇಕು. ಸೊ ಎರಡು ಸೈಡು ರಬ್ಬರ್ ಹಾಕ್ಕೊಂಡು ಫಿಕ್ಸ್ ಆಯಿತು ನಮಗೆ. ಸೊ ಇವಾಗ ನಾನು ಆಲ್ರೆಡಿ ಡಾಟ್ ಕಟ್ಟಿದ್ದೀನಿ. ಸೊ ಈ ಡಾಟ್ ಕಟ್ಟಿದ ಮೇಲೆ ನೋಡಿ ಈ ಥರ ಫಿಕ್ಸ್ ಮಾಡಿಕೊಂಡು ಫ್ರೆಂಡ್ಸ್ ನೋಡಿ ಕಟ್ಕೊಂಡಿದ್ದೀನಿ ಸ್ಲಿಂಗ್ ಶಾಟನ್ನ. ಸೊ ನೀವು ಯಾವ ಆ್ಯಂಗಲ್ ಬೇಕಾದರೂ ನೀವು ಹೊಡಿಬೋದು. ಕೆಲವರು ಈ ಥರ ಆಡ್ತಾರೆ, ನೈಂಟಿ ಡಿಗ್ರಿಯಲ್ಲಿ ಇಟ್ಕೊತಾರೆ, ಕೆಲವರು ಫಾರ್ಟಿ ಫೈವ್ ಡಿಗ್ರೀಸಲ್ಲಿ ಇಟ್ಕೊತಾರೆ. ಸೊ ನಿಮಗೆ ಯಾವ ಥರ ಕಂಫರ್ಟ್ ಇರುತ್ತೆ ಆ ಥರ ಇಟ್ಕೊಂಡು slingshot ಹೊಡೆದ್ರೆ ಮೀನಿಗೆ ಕರೆಕ್ಟಾಗಿ ಗುರಿ ಇಟ್ಕೊಂಡ್ರೆ ಮೀನು ಹಂಡ್ರೆಡ್ ಪರ್ಸೆಂಟು ತಗುಲುತ್ತೆ. ಸೊ ಇನ್ನೊಂದು ಅಡ್ವೈಸ್ ಏನಪ್ಪ ಅಂತಂದರೆ, ತುಂಬ ಭಾಳಷ್ಟು ಜನಕ್ಕೆ ಸ್ಲಿಂಗ್ ಆಟ ಆಡೋಕ್ಕೆ ಬರುತ್ತೆ, ಭಾಳಷ್ಟು ಜನಕ್ಕೆ ಸ್ಲಿಂಗ್ ಆಟ ಆಡೋಕ್ಕೆ ಬರಲ್ಲ. ಯಾಕಂದರೆ ಇದು ನೀವು ಮನೆ ಹತ್ರ ಆಗಲಿ ಬೀದಿಯಲ್ಲಿ ಆಗಲಿ ಓಪನ್ ಸ್ಪೇಸ್ ಮಕ್ಕಳಿದ್ರೆ ಆ ಜಾಗದಲ್ಲಿ ಇದು ಆಡೋಕ್ಕೆ ಹೋಗಬೇಡಿ, ಇದು ಮತ್ತು ಪ್ರಾಕ್ಟೀಸ್ ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾರು ನಿಮಗೆ ಗೊತ್ತಿರ್ತಾರೋ ಆಡೋಕ್ಕೆ slingshot ಆಡೋಕ್ಕೆ ಬರುತ್ತೆ ಅವ್ರ ಹತ್ರ ನೀವು ಅಡ್ವೈಸ್ ತೊಗೊಳ್ಳಿ, ಕಲೀರಿ, ಆಮೇಲೆ ನೀವು ಈ ಪ್ರಾಡಕ್ಟ್ನ ತೊಗೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ತುಂಬ ಶಾರ್ಪ್ ಆಬ್ಜೆಕ್ಟ್ ಇರುತ್ತೆ, ಇದು ತುಂಬ ಶಾರ್ಪ್ ಇರುತ್ತೆ, ಈ ಆಬ್ಜೆಕ್ಟ್ ತುಂಬ ಶಾರ್ಪ್ ಇರುತ್ತೆ. ಡಾಟ್ ಎಲ್ಲಾದರೂ ಕಚ್ಚಿದ್ರೆ ಇದು ತೊಂದರೆ ಆಗುತ್ತೆ ಮಕ್ಳಿಗಾಗಲಿ, ಎಲ್ಲಾದರೂ ಈ ಕಚ್ಕೊಂಡ್ರು ಅಷ್ಟೇ ಇದು ತುಂಬ ಹಾನಿಕಾರಕ ಅಂತ ನಾನು ಹೇಳ್ತೀನಿ. ಸೊ ನೀವು ಫಸ್ಟ್ ಇದನ್ನು ಪ್ರಾಕ್ಟೀಸ್ ಮಾಡಿ. ಇನ್ನೊಂದು ಕೆರೆಗೆ ಹೋದ್ರೂ ಕೂಡ ನಿಮ್ಮ ಅಕ್ಕಪಕ್ಕ ಯಾರಿದ್ದಾರೆ ಯಾರಿಲ್ಲ ಅಂತ ನೋಡಿಬಿಟ್ಟು ಆಮೇಲೆ ನೀವು ಆಟ ಆಡೋಕ್ಕೆ ಶುರು ಮಾಡಬೇಕು. ಯಾಕಂದರೆ ಇದು ಸ್ವಲ್ಪ ಮಿಸ್ ಆಯಿತು ಅಂದರೆ ಅದು ತ ಎಲ್ಲಾದರೂ ಹೋಗಿ ಯಾರಿಗಾದ್ರೂ ಕಚ್ಕೊಂಡ್ರು ಅಲ್ಲಿ ತುಂಬ ಶಾರ್ಪ್ ಆಬ್ಜೆಕ್ಟ್ ಒಳಗಡೆನೆ ಹೋಗ್ಬಿಡುತ್ತೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ನೀವು ಪ್ರಾಕ್ಟೀಸ್ ಮಾಡಿ, ಮತ್ತು ಕಲ್ತ್ಕೊಂಡಾದ್ಮೇಲೆ ಈ ಸ್ಲಿಂಗ್ ಶಾಟ್ನ ಆಡೋದಕ್ಕೆ ನೀವು ಹೋಗ್ಬೋದು ಕೆರೆಗೆ ಅಂತ ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ. ಸೊ ಇದು ಫ್ರೆಂಡ್ಸ್ ಈ ಥರ ಆಯಿತು. ಸೊ ನೀವು ನೋಡ್ದಲ್ಲ ಏನೇನಿದೆ ಅಂತ ಹೇಳ್ಬಿಟ್ಟು ರೀಲು. ಸೊ ಒಂದು ಬಾಕ್ಸಲ್ಲಿ ನಮಗೆ ಏನೇನು ಸಿಗ್ತಾ ಇದೆ ಅಂತ ಎಲ್ಲ ಆಬ್ಜೆಕ್ಟ್ಸ್, ಎಲ್ಲ ಪ್ರ ಎಲ್ಲ ಐಟಮ್ಸ್ ಕೂಡ ಒಂದೇ ಬಾಕ್ಸಲ್ಲಿ ಸಿಗ್ತಾ ಇದೆ, ಕೇವಲ ಒಂಬೈನೂರ ತೊಂಬತ್ತು ತೊಂಬತ್ತು ರೂಪಾಯಿ.
ಹಾಂ ಬೋಲ.
ಫ್ರೆಂಡ್ಸ್, ನಾನು ಹೇಳ್ಕೊಟ್ಟೆ ನಿಮಗೆ ಏನೇನು ಸಿಗುತ್ತೆ, ಹೇಗೆ ಥರ ಯಾವ ಥರ ಆಡಬೇಕು ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಈ ಪ್ರಾಡಕ್ಟಲ್ಲಿ ಏನೇನು ಬರುತ್ತೆ ಅಂದರೆ ಮೂರು ಡಾಟ್ಸ್ ಬರುತ್ತೆ, ನೀವು ನೋಡ್ಬೋದು. ಈ ಮೂರು ಡಾಟ್ ಬರುತ್ತೆ, ಎರಡು ರಬ್ಬರ್ ಬರುತ್ತೆ, ಎರಡು ರಬ್ಬರ್ ಬರುತ್ತೆ, ಮತ್ತು ಒಂದು ರೀಲು, ಒಂದು ರೀಲು ಅದು ರೀಲ್ ಗ್ಲೌಸು ಮತ್ತು ಹ್ಯಾಂಡ್ ಸೇಫ್ಟಿ ಗ್ಲೌಸ್ ಬರುತ್ತೆ. ಸೊ ಇಷ್ಟು ಕೂಡ ಬರೀ ಅತಿ ಕಡಿಮೆ ಬೆಲೆಗೆ ಟ್ಯಾಕಲ್ ಹೌಸಲ್ಲಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಮೆಸೇಜ್ ಮಾಡಿ, what's app ಮಾಡಿ, ಹೈ ಅಂತ ಕಳಿಸಿ. ಮತ್ತು ನಿಮಗೆ ಸ್ಕ್ರೀನ್ಶಾಟ್ ಏನಾದರೂ ಇಟ್ಬಿಟ್ಟು ಕಳಿಸಿದ್ರೆ ನಮ್ಗೆ ಇನ್ನೂ ಒಳ್ಳೇದಾಗುತ್ತೆ. ಸೊ ಫ್ರೆಂಡ್ಸ್, ಈ ಇನ್ನೊಂದು ಏನಂತಂದರೆ ಆಡೋ ಟೈಮಲ್ಲಿ ಫ್ರೆಂಡ್ಸ್ ಇನ್ನೊಂದು ಏನಂದರೆ ಆಡೋ ಟೈಮಲ್ಲಿ ಒಂದೊಂದು ಸತಿ ರಬ್ಬರ್ ಕಿತ್ತೋಗುತ್ತೆ, ಮಿಸ್ ಆಗಿ ಹೋಗ್ಬಿಡುತ್ತೆ. ಸೊ ಆ ಟೈಮಲ್ಲಿ ಇದರಲ್ಲಿ ಆ ಟೈಮಲ್ಲಿ ನೀವು ಹೆದರ್ಕೋಬೇಕಾಗಿಲ್ಲ, ಯಾಕಂದರೆ ನಮ್ಮ ನಮ್ಮಲ್ಲಿ ಇದು ಸ್ಪೇರ್ ಕೂಡ ಸಿಗುತ್ತೆ, ಇದನ್ನು ನೀವು ತಗೋಬೋದು. ಸೊ ಇದನ್ನು ಸ್ಪೇರ್ ಕೂಡ ನೀವು ಆರ್ಡರ್ ಮಾಡಿ ತಗೋಬೋದು, ಅದು ಇಟ್ಕೋಬೋದು. ಸೊ ಸಪೋಸ್ ನಿಮಗೆ ಆಡೋ ಟೈಮಲ್ಲಿ ಒಂದೊಂದ್ಸತಿ ಮೀನು ಕಚ್ಕೊಂಡು ಹೋಗ್ಬಿಟ್ಟು
ಓಡೋಗ್ಬಿಡ್ತೀವಿ.
ಫ್ರೆಂಡ್ಸ್, ಒಂದೊಂದ್ಸತಿ ನೀವು ಆಡೋ ಟೈಮಲ್ಲಿ ಸ್ಲಿಂಗ್ ಶಾಟ್ ಹೊಡೆದಿದ ತಕ್ಷಣ ಎಲ್ಲಾದರೂ ಕಚ್ಕೊಂಡ್ಬಿಡುತ್ತೆ, ದೊಡ್ಡ ಮೀನು ತಗೊಂಡು ಹೋಗ್ಬಿಡುತ್ತೆ.
ದೊಡ್ಡ ಮೀನು, ದೊಡ್ಡ ಮೀನು
ಅಂಥ ಟೈಮಲ್ಲಿ ನೀವು ಯೋಚನೆ ಮಾಡೋಂಗಿಲ್ಲ, ಯಾಕಂದರೆ ಇದು ಕೂಡ ಸಪ್ರೇಟ್ ಸಿಗುತ್ತೆ. ಸೊ ಅದು ಕೂಡ ನೀವು ಆರ್ಡ್ರ್ ಮಾಡಿಕೊಂಡು ತಗೋಬೋದು. ಸೊ ರಬ್ಬರು ಕೂಡ ಸಪ್ರೇಟಾಗಿ ಸಿಗುತ್ತೆ, ಡಾಟು ಕೂಡ ಸಪ್ರೇಟಾಗಿ ಸಿಗುತ್ತೆ.
ಕಟ್ಕೊರು.
ಫ್ರೆಂಡ್ಸ್, ಇದು ಬಂದುಬಿಟ್ಟು ಸ್ಟೇನ್ಲೆಸ್ ಸ್ಟೀಲ್ ಇದೆ ಇದು. ಸೊ ಬೇರೆ ಕಡೆ ಕಡಿಮೆಗೆ ಸಿಗ್ಬೋದು, ಬಟ್ ಇದು ಒರಿಜಿನಲ್ ಸ್ಟೇನ್ಲೆಸ್ ಸ್ಟೀಲು ನಿಮಗೆ ಏಯ್ಟಿ ರುಪೀಸ್ಗೆ ನಮ್ಮ ಟ್ಯಾಕಲ್ ಹೌಸಲ್ಲಿ ಸಿಗುತ್ತೆ. ಇದು ರಬ್ಬರ್ ಕೂಡ ಏಯ್ಟಿ ರುಪೀಸಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಸೊ ಈ ವಿಡಿಯೋ ಯಾರ್ಯಾರು ಸ್ಲಿಂಗ್ ಶಾಟ್ ಆಡಬೇಕು ಅಂದ್ಕೊಂಡಿದ್ದಾರೆ, ಯಾರ್ಯಾರು ಆಡ್ತಾ ಇದ್ದಾರೆ, ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಮತ್ತು ಈ ಪ್ರಾಡಕ್ಟ್ನ ನೀವು ನಂಬರಿನ ನಂಬರ್ ಮುಖಾಂತರ ನಾವು ಕೊರಿಯರ್ ಕೂಡ ಮಾಡ್ತೀವಿ. ಯಾವುದೇ ಜಾಗ ಇರಲಿ ನಮ್ಮ ಕಡೆಯಿಂದ ಟ್ಯಾಕಲ್ ಹೌಸಿಂದ ಕೊರಿಯರ್ ಮಾಡ್ತೀವಿ. ಸೊ ಮೆಸೇಜ್ ಮಾಡಿ ಈ ಪ್ರಾಡಕ್ಟನ್ನು ಪಡೆದುಕೊಳ್ಳಿ. So thanks for watching friends. ಮುಂದಿನ ವಿಡಿಯೋದಲ್ಲಿ ಟ್ಯಾಕಲ್ಸಲ್ಲಿ ಟ್ಯಾಕಲ್ ಹೌಸಲ್ಲಿ ಮತ್ತೆ ಏನಾದರೂ ಹೊಸ ಪ್ರಾಡಕ್ಟ್ಸ್ ಬಂದರೆ ಮತ್ತೆ ನಾನು ನಿಮಗೆ ಆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. Thank you.